ಬಿಜೆಪಿ ಸರ್ಕಾರದಲ್ಲಿ ಅನ್ಯಾಯ ಮುಂದುವರೆದಿದೆ. ರಾಜ್ಯ ಇವತ್ತು ಬರಗಾಲದಿಂದ ನಮ್ಮ ಜನ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಿನಲ್ಲೇ ನಾವು ನಮ್ಮ ರಾಜ್ಯದ ಬರಗಾಲಕ್ಕೆ ಪರಿಹಾರ ಹಣ ಕೊಡಬೇಕು ಅಂತೇಳಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮನವಿಯನ್ನ ಸಲ್ಲಿಸಿ ಇವತ್ತು ಜಾನ್ವರಿ ತಿಂಗಳ ಕೊನೆ ಭಾಗಕ್ಕೆ ಬಂದಿದ್ದೇವೆ. ಇವತ್ತುವರೆಗೂ ಹಣ ಕೊಡೋದು ಹೋಗ್ಲಿ, ನಾವು ಕೊಟ್ಟಿರೋ ಮನವಿ ಆಧಾರದ ಮೇಲೆ ತೀರ್ಮಾನನೂ ತೆಗೆದುಕೊಳ್ಳದೆ ಕರ್ನಾಟಕಕ್ಕೆ ಅನ್ಯಾಯವನ್ನ ಮಾಡ್ತಾ ಇದೆ ಬಿಜೆಪಿ ಸರ್ಕಾರ. ನಯ ಪೈಸಾ ದುಡ್ಡು ಕೊಡೋದು ಹೋಗ್ಲಿ, ನಮ್ಮ ಮೆಮೊರಾಂಡಮ್ ಬಗ್ಗೆ ಇವತ್ತಿಗೂ ತೀರ್ಮಾನ ಆಗಿಲ್ಲ. ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಅಂತ ಮೀಟಿಂಗ್ ಫಿಕ್ಸ್ ಮಾಡಿದ್ರು, ಮಾಡ್ಲಿಲ್ಲ. ಜನವರಿ ಹದಿನಾರನೇ ತಾರೀಕು ಮಾಡ್ತೀವಿ ಅಂದ್ರು ಮಾಡ್ಲಿಲ್ಲ. ಇವತ್ತು ಜನವರಿ ಮುಗೀತಾ ಬಂದ್ರು ಕೂಡ ನಮ್ಮ ರೈತರಿಗೆ ಬರಬೇಕಾಗಿರ್ತಕ್ಕಂತ ಹಣದ ಬಗ್ಗೆ ತೀರ್ಮಾನ ಮಾಡದೆ ಸಾಲದಕ್ಕೆ ನಮ್ಮ ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ಜನತಾದಳ ಬಿಜೆಪಿಯ ಇಪ್ಪತ್ತೇಳು ಸಂಸದರು ಸಂಸದರು ಇಪ್ಪತ್ತೇಳು, ಆದರೆ ಬರೀ ಓಳು ಅವರು, ಬರೀ ಓಳು ಬಿಟ್ರೆ ರಾಜ್ಯದ ಪರವಾಗಿ ಒಂದು ಧ್ವನಿ ಎತ್ತತಕ್ಕಂತಹ ಧೈರ್ಯ ಇಲ್ಲದೆ ಇಪ್ಪತ್ತೇಳು ಸಂಸದರು ನಮ್ಮ ಕರ್ನಾಟಕಕ್ಕೆ ಬರೀ ಗೋಳಾಗಿದ್ದಾರೆ, ಗೋಳಾಗಿದ್ದಾರೆ. ಇಂಥ ನಾಲಾಯಕು ಸಂಸದರನ್ನ ಇಟ್ಕೊಂಡು ರಾಜ್ಯಕ್ಕೆ ಅನ್ಯಾಯವೇ ಹೊರತು ನಯಾ ಪೈಸೆ ನ್ಯಾಯ ಸಿಗೋ ಹಾಗೆ ಇಲ್ಲ ನಮಗೆ. ಸಾಲದಕ್ಕೆ ನಾವು ಪ್ರಧಾನಮಂತ್ರಿಗಳಿಗೆ ಒಂದಲ್ಲ ನಾಲ್ಕು ಬಾರಿ ಕೇಳಿದ್ದೇವೆ. ಮಹದಾಯಿ ನಮ್ಮ ಉತ್ತರ ಕರ್ನಾಟಕದ ಕುಡಿಯುವ ನೀರಿನ ವಿಷಯ ಟ್ರಿಬ್ಯುನಲ್ ತೀರ್ಮಾನ ಆಗಿದೆ.